Kodaikanal one of the top tourist attraction ಮತ್ತು ಫೇಮಸ್ ಹಿಲ್ ಸ್ಟೇಷನ್ ಆಗಿದೆ ತಮಿಳುನಾಡಲ್ಲಿ. ಇದಕ್ಕೆ ಪ್ರಿನ್ಸಸ್ ಆಫ್ ಹಿಲ್ ಸ್ಟೇಷನ್ ಅಂತಾನೂ ಕರೀತಾರೆ. ಇಲ್ಲಿದೆ beautiful places, water falls, forest etcetera. Kodaikanal visit ಮಾಡಕ್ಕೆ ಬೆಸ್ಟ್ ಟೈಮ್ ಅಕ್ಟೋಬರ್ ಇಂದ ಮೇವರೆಗೂ. ಬೆಂಗಳೂರಿನಿಂದ ಬರೀ 400 ಕಿಲೋಮೀಟರ್ ಇದೆ ಕೊಡೈಕನಲ್. ವೀಕೆಂಡ್ ಟ್ರಿಪ್ ಪ್ಲಾನ್ ಮಾಡ್ತಿದ್ರೆ ಈ ಪ್ಲೇಸ್ ಬೆಸ್ಟ್ ಆಪ್ಷನ್. ಕೊಡೈಕನಲ್ಗೆ ಬೆಂಗಳೂರಿಂದ ಬಸ್ಸಲ್ಲಿ, ಕಾರಲ್ಲಿ ಬರಬಹುದು, ಟ್ರೈನಲ್ಲಿ ಬರಬಹುದು. ಹತ್ತಿರವಾದ ರೈಲ್ವೆ ಸ್ಟೇಷನ್ ಬಂದು ಕೊಡೈ ರೋಡ್. ಕೊಡೈಕನಾಲ್ ಬಸ್ ಮತ್ತು ಟ್ರೈನ್ ಜರ್ನಿ ವಿಡಿಯೋಸ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಈ ವಿಡಿಯೋದಲ್ಲಿ ಕೊಡೈಕನಾಲ್ ಅಲ್ಲಿ ಯಾವ ಯಾವ ಪ್ಲೇಸಸ್ ಅನ್ನು ಎಕ್ಸ್ಪ್ಲೋರ್ ಮಾಡಬೇಕು ಮತ್ತು ಎಕ್ಸ್ಪ್ಲೋರ್ ಮಾಡೋಕೆ ಬೆಸ್ಟ್ ಟ್ರಾನ್ಸ್ಪೋರ್ಟೇಷನ್ ಹೇಗೆ, ಇದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಕೊಡ್ತೀನಿ. Let's begin.
So hello guys, welcome back to my YouTube channel TFK Vlogs. ಮತ್ತೊಂದು ಹೊಸ ವಿಡಿಯೋಗೆ welcome back. So present ನಾನಿದ್ದೀನಿ ಕೊಡೈಕನಾಲಲ್ಲಿ. ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡಿರಬೇಕು, ನಾವು ಬೆಂಗಳೂರಿಂದ ಕೊಡೈಕನಾಲ್ಗೆ ಬಸ್ಸಲ್ಲಿ ಜರ್ನಿ ಮಾಡಿದ್ವಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬಸ್ ಜರ್ನಿದು ಮತ್ತು ಟ್ರೈನ್ ಜರ್ನಿದು, ಟ್ರೈನಲ್ಲಿ ಹೇಗೆ ಬರಬೇಕಂತ ಅದರದ್ದು ಲಿಂಕ್ ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ಸೊ ಇವತ್ತು ಪ್ರೆಸೆಂಟ್ ನಾವು ಸೈಟ್ ಸೀಯಿಂಗ್ ಮಾಡಕ್ ಬಂದಿದ್ದೀವಿ. ಫಸ್ಟ್ ಆಫ್ ಆಲ್ ಸೈಟ್ ಸೀಯಿಂಗ್ಗೆ ಚಾರ್ಜಸ್ ಬಂದು ಪರ್ ಪರ್ಸನ್ಗೆ ಇಲ್ಲಿ ಶೇರಿಂಗ್ ಇರುತ್ತೆ. ಶೇರಿಂಗ್ ಅಲ್ಲಿ ನಾವು 2 ಮೆಂಬರ್ಸ್ ಬಂದಿದ್ದೀವಿ, ಕಪಲ್ಸು. ಸೊ ₹1300 ಚಾರ್ಜ್ ಮಾಡಿದ್ದಾರೆ, ಬಾರ್ಗಿನ್ ಮಾಡ್ಬೇಕಷ್ಟೇ. ಮತ್ತೆ ಕೊಡೈಕನಾಲಲ್ಲಿ ಯಾವ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಬೇಕು, ಹೇಗೆ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಕಂಪ್ಲೀಟ್ ಆಗಿ ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ, ಮುಂದೆ ನೋಡ್ತಾ ಇರಿ. ನಮ್ಮ ಕ್ಯಾಬ್ ಬಂದ್ಬಿಟ್ಟು ರೆಡಿ ಆಗಿದೆ, ಬನ್ನಿ ಹೋಗೋಣ. ಸೊ ಓಕೆ ಗೈಸ್, ಈಗ ನಾವು ಸೈಟ್ ಸೀಯಿಂಗ್ ಹೋಗ್ತಾ ಇದೀವಿ. ನೋಡಬಹುದು, ಟೋಟಲ್ ಇಷ್ಟು ಪ್ಲೇಸಸ್ನ ಕವರ್ ಮಾಡ್ತಾರೆ.
ನಾವಿವತ್ತು ಸೈಟ್ ಸೀಯಿಂಗ್ ಹೋಗ್ತಾ ಇರೋದು ಇನೋವಾ ಕಾರಲ್ಲಿ.
ಕೊಡೈಕನಾಲಲ್ಲಿ ಬಸ್ ಸ್ಟಾಪ್ ಇಂದ ಇಳಿತಾ ಇದ್ದೆ, ಇಳಿದ ತಕ್ಷಣ ಅವರೊಬ್ರು ಬಂದ್ರು, ಈ ತರ ಸೈಟ್ ಸೀಯಿಂಗ್ ಹೋಗೋಣ ಅಂತ ಹೇಳಿದ್ರು. ಓಕೆ ಫೈನ್, ನಾನು ಹೋಗ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರು 1707, ಇಲ್ಲ ನಾನು ಲಾಸ್ಟ್ 1300 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ರು.
ಸೊ ಈ ಪ್ಯಾಕೇಜ್ ಅಲ್ಲಿ 5 to 10 places ನ ಕವರ್ ಮಾಡ್ತಾರೆ, ಬಟ್ ನಾವು ಬೇಗ ಬೇಗ ಕವರ್ ಮಾಡ್ಬೇಕಾಗತ್ತೆ. ಸೊ ಈಗ ನಾವು ಹೋಗ್ತಾ ಇದೀವಿ ನಮ್ಮ ಸೈಟ್ ಸೀಯಿಂಗ್ಗೆ.
ನಮ್ಮ ಫಸ್ಟ್ ಸೈಟ್ ಸೀಯಿಂಗ್ ಬಂದಿದ್ದೀವಿ, ಚರ್ಚ್ ಹತ್ರ ಕರ್ಕೊಂಡು ಬಂದಿದ್ದಾರೆ. ಸೊ ಇವತ್ತಿನ ಕ್ಲೈಮೇಟ್ ಅಂತೂ ಫುಲ್ ಸೂಪರ್ ಆಗಿದೆ ಗೈಸ್. ಕ್ಲೈಮೇಟ್ ಹೇಗಂದ್ರೆ ಲೈಕ್ ಕಂಪ್ಲೀಟ್ಲಿ ಪೀಸ್ಫುಲ್ ಆಗಿದೆ. ಪ್ರೆಸೆಂಟ್ ನಾನು ಏಪ್ರಿಲ್ ಎಂಡಿಂಗ್ ಅಲ್ಲಿ, ಮೇ ಅಲ್ಲಿ, ಸಮ್ಮರ್ ಅಲ್ಲಿ ಬಂದಿದ್ದೀನಿ. ಇವತ್ತಿನ ಕ್ಲೈಮೇಟ್ ಅಂತೂ ಒಂಥರ ಫುಲ್ ಕೂಲ್ ಆಗಿದೆ. ನಿಮ್ ಹಿಂದ್ಗಡೆ ನೋಡ್ಬೋದು, ಒಂಥರ ಬ್ಯೂಟಿಫುಲ್ ಸೀನರಿ ಇದೆ ಗೈಸ್. ಫಸ್ಟ್ ಈಗ ಚರ್ಚ್ ಹತ್ರ ಬಂದಿದ್ದೀವಿ, ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ. ಸೊ ಇದು ಬಂದು ಚರ್ಚ್ ಎಂಟ್ರೆನ್ಸ್ ಈ ತರ ಇದೆ.
ಈ ಚರ್ಚ್ ಹೆಸರು la saleth church ಅಂತ. One of the top tourist attraction ಮತ್ತು ಹಿಸ್ಟಾರಿಕ್ ಪೀಸ್ಫುಲ್ ಸ್ಪಾಟ್ ಆಗಿದೆ ಕೊಡೈಕನಾಲಲ್ಲಿ. ಈ ಚರ್ಚ್ ಕಟ್ಟಿ 150 ವರ್ಷ ಆಗಿದೆ. ಇದನ್ನು ಕಟ್ಸಿರೋದು ಫ್ರೆಂಚ್ ಮಿಷನರೀಸು. ಈ ಚರ್ಚ್ ಲೊಕೇಟೆಡ್ ಆಗಿದೆ ಹಿಲ್ ಟಾಪ್ ಮೇಲೆ. ಚರ್ಚ್ ನೋಡೋಕೆ ಸುಂದರವಾಗಿದೆ ಮತ್ತು ಇಲ್ಲಿಂದ ಕೊಡೈಕನಾಲ್ನ ಕಂಪ್ಲೀಟ್ ವ್ಯೂ ಅನ್ನು ನೋಡಬಹುದು. ಮತ್ತು ಈ ಲಾ ಸಾಲೆತ್ ಚರ್ಚ್ನ ವಿಶೇಷತೆ ಏನಂದ್ರೆ, ಆಗಸ್ಟ್ ಅಲ್ಲಿ ಒಂದು ಫೆಸ್ಟಿವಲ್ ನಡೆಯುತ್ತೆ. ಇಲ್ಲಿ ಸಾವಿರಾರು ಜನ ಸೇರುತ್ತಾರೆ. ಸೊ ನೀವೇನಾದ್ರೂ ಕೊಡೈಕನಾಲ್ ಬಂದ್ರೆ ಈ ಪ್ಲೇಸ್ ಅನ್ನು ಒಂದ್ಸಲ ವಿಸಿಟ್ ಕೊಡಿ, ಇಲ್ಲಿನ ಬ್ಯೂಟಿಫುಲ್ ವ್ಯೂಸ್ ಅನ್ನು ಎಂಜಾಯ್ ಮಾಡೋಕೆ.
ಫುಲ್ ಫಾಗ್ ಕವರ್ ಆಗೋಗಿದೆ, ನೋಡ್ಬೋದು. ಪೀಸ್ಫುಲ್ ಆಗಿದೆ ಗೈಸ್.
ಸೊ ಗೈಸ್, ಈಗ ನಾವು ಚರ್ಚ್ ನೋಡ್ಕೊಂಡ್ಬಿಟ್ಟು ಈಗ ಬೇರೆ ಪ್ಲೇಸಿಗೆ ಹೋಗ್ತಾ ಇದೀವಿ. ನಾವು ಹೋಗ್ತಾ ಇದೀವಿ ಗ್ರೀನ್ ವ್ಯಾಲಿಗೆ. ಸೊ ನೋಡ್ಬೋದು, ಫುಲ್ ಟ್ರಾಫಿಕ್ ಇದೆ ಈ ಕಡೆ. ಹಿಂದ್ಗಡೆನೂ ಅಷ್ಟೇ ಫುಲ್ ಟ್ರಾಫಿಕ್ ಇದೆ. ಸೊ ಗೈಸ್, ಟ್ರಾಫಿಕ್ ಅಲ್ಲೇ ನಮ್ದು ಅರ್ಧ ಗಂಟೆ ವೇಸ್ಟ್ ಆಗೋಯ್ತು. ನೋಡ್ಬೋದು, ಇನ್ನೂ ಕ್ಲಿಯರ್ ಆಗಿಲ್ಲ. ಸೊ ಸದ್ಯಕ್ಕೆ ಇವಾಗ ನಾವು ರೀಚ್ ಆಗ್ತಾ ಇದೀವಿ green valley ಹತ್ರ.
ಈಗ ನಾವು ರೀಚ್ ಆಗಿದ್ದೀವಿ ಗ್ರೀನ್ ವ್ಯಾಲಿಗೆ. ಇವತ್ತು ಸ್ಯಾಟರ್ಡೆ ಬೇರೆ, ಆ ರೀಸನ್ ಇಂದ ಹೆವಿ ರಶ್ ಇದೆ ಗೈಸ್. ಇಲ್ಲಿ ಒಂದು 100 ಮೀಟರ್ಸ್ ವಾಕ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡು ಹೋದ್ರೆ ನಮ್ಗೆ ವ್ಯೂ ಪಾಯಿಂಟ್ ಸಿಗತ್ತೆ. ಇವತ್ತು ವೀಕೆಂಡ್ ಬೇರೆ, ಆ ರೀಸನ್ ಇಂದ ಹೆವಿ ರಶ್ ಆಗಿದೆ. Green Valley view, also known suicide point ಅಂತಾರೆ. ಬರೀ 5.5 ಕಿಲೋಮೀಟರ್ ಅಲ್ಲಿ ಇದೆ ಕೊಡೈಕನಾಲ್ ಟೌನ್ ಇಂದ. ಈ ಗ್ರೀನ್ ವ್ಯಾಲಿಯಲ್ಲಿ ಪ್ಯಾನರಾಮಿಕ್ ವ್ಯೂಸ್ ಅನ್ನು ಎಂಜಾಯ್ ಮಾಡಬಹುದು. ಇಲ್ಲಿ ವ್ಯೂ ಎಂಜಾಯ್ ಮಾಡ್ಬೇಕಂದ್ರೆ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ಒಳಗಡೆ ಇಲ್ಲಿ ಬಂದ್ರೆ one of the beautiful view ಅನ್ನು ನೋಡಬಹುದು. ಮತ್ತು ಇಲ್ಲಿ ಕೋತಿಗಳ ಕಾಟ ಜಾಸ್ತಿ ಆಗಿರುತ್ತೆ, ಸೊ ಹುಷಾರಾಗಿರ್ಬೇಕು. ಕೊಡೈಕನಾಲ್ ಅಲ್ಲಿ ಶಾಪಿಂಗ್ ಮಾಡ್ಬೇಕಂದ್ರೆ ಈ green valley ಹತ್ರ best place. Like home made chocolates, snacks ಮತ್ತು ಹ್ಯಾಂಡ್ ಮೇಡ್ ವಸ್ತುಗಳು ಇಲ್ಲಿ ಪರ್ಚೇಸ್ ಮಾಡಬಹುದು.
ಸೊ ಓಕೆ ಗೈಸ್, ಫಸ್ಟ್ ಈಗ ನಾವು ಲಂಚ್ ಮಾಡಕ್ ಬಂದಿದೀವಿ. ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ. ಸೊ green valley ನೋಡ್ಕೊಂಡು ಬಂದ್ವಿ. I mean, full fog cover ಆಗೋಗಿತ್ತು ಅಂಡ್ ಮತ್ತೆ ಫುಲ್ ಕ್ರೌಡ್ ಇತ್ತು. ಫಾಗ್ ಹೋಗಿದಿದ್ರೆ ಇನ್ನ ಚೆನ್ನಾಗಿ ನೋಡ್ಬೋದಾಗಿತ್ತು. ಊಟ ಮಾಡಕ್ ಬಂದಿದೀವಿ. ಫಸ್ಟ್ ಊಟ ಮಾಡ್ಬಿಟ್ಟು ನಂತರ ಬೇರೆ ಕಡೆ ಹೋಗೋಣ. ಈಗ ಕೇರಳ ರೈಸ್ ತಗೊಂಡಿದ್ದೀವಿ, ಮೀಲ್ಸ್. ಈಗ ತಿನ್ನೋಣ ಗೈಸ್ ಫಸ್ಟ್. ಈಗ ಊಟ ಮಾಡ್ಕೊಂಡು ನೆಕ್ಸ್ಟ್ ನಮ್ಮ ಸ್ಪಾಟ್ ಬಂದು ಪಿಲ್ಲರ್ ರಾಕ್ಸ್ ಅಂತೆ. ಬನ್ನಿ ಗೈಸ್, ಆಲ್ಮೋಸ್ಟ್ ನಾವು ರೀಚ್ ಆಗೋಗಿದ್ದೀವಿ ಪಿಲ್ಲರ್ ರಾಕ್ಸ್ ಹತ್ರ. ಸೊ ಗೈಸ್, ಈಗ ನಾವು ಪಿಲ್ಲರ್ ರಾಕ್ ಹತ್ರ ಹೋಗ್ತಾ ಇದೀವಿ.
ಪಿಲ್ಲರ್ ರಾಕ್ ಎಂಟ್ರಿ ಫೀ ಬಂದು ಒಬ್ಬರಿಗೆ 10 ರೂಪಾಯಿ ಆಗಿದೆ. ಇಲ್ಲೂ ಅಷ್ಟೇ ಫುಲ್ ಕ್ರೌಡ್ ಇದೆ. ವೀಕ್ ಡೇಸ್ ಅಲ್ಲಿ ಜನ ಕಡಿಮೆ ಇರ್ತಾರೆ, ಅದೇ ವೀಕೆಂಡ್ಸ್ ಅಲ್ಲಿ ಜಾಸ್ತಿ ಇರ್ತಾರೆ. ಪಿಲ್ಲರ್ ರಾಕ್ಸ್ ಕೊಡೈಕನಾಲ್ ಅಲ್ಲಿ one of the most iconic view point ಆಗಿದೆ. ಇಲ್ಲಿ ಮೂರು ದೊಡ್ಡ ಬಂಡೆಗಳಿವೆ. ಸೊ ಇದಕ್ಕೆ ಪಿಲ್ಲರ್ ರಾಕ್ಸ್ ಅಂತ ಕರೀತಾರೆ. ಒಂದೊಂದು ಬಂಡೆ ಬಂದು 400 ಅಡಿ ಎತ್ತರವಿದೆ. ಸೊ ಇಲ್ಲಿ ಆಕಾಶ ಕ್ಲಿಯರ್ ಇದ್ದಾಗ ವ್ಯೂ ಅಂತೂ ಬ್ಯೂಟಿಫುಲ್ ಆಗಿರುತ್ತೆ. ಮತ್ತೆ ಇಲ್ಲಿನ ಟೈಮಿಂಗ್ಸ್ ಬಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ. ಕೊಡೈಕನಾಲ್ ಟೌನ್ ಇಂದ 8 ಕಿಲೋಮೀಟರ್ ಅಲ್ಲಿ ಇದೆ ಈ ಪಿಲ್ಲರ್ ರಾಕ್ಸ್. ಈ ರಾಕ್ಸ್ ಮೇಲೆ ಫುಲ್ ಮಿಸ್ಟ್ ಕವರ್ ಆಗಿರುತ್ತೆ. ಅಂಡ್ ಗೈಸ್, ಇಲ್ಲಿ ಕ್ರೌಡ್ ನೋಡ್ಬೋದು, ಫುಲ್ ಹೆವಿ ಕ್ರೌಡ್ ಆಗಿದೆ ಇಲ್ಲಿ. ಆ ರೀಸನ್ ಇಂದ ಸರಿಯಾಗಿ ಎಕ್ಸ್ಪ್ಲೋರ್ ಮಾಡಕ್ಕಾಗಲ್ಲ. ಬಟ್ ಏನ್ ಮಾಡಕ್ಕಾಗಲ್ಲ, ವೀಕೆಂಡ್ಸ್ ಅಲ್ವಾ, ಆ ರೀಸನ್ ಇಂದ ಜಾಸ್ತಿ ಇರ್ತಾರೆ.
ಓಕೆ ಫ್ರೆಂಡ್ಸ್, ಈಗ ಪಿಲ್ಲರ್ ರಾಕ್ ನೋಡಿದ್ದಾಯ್ತು. ಲೈಕ್ ಕಂಪ್ಲೀಟ್ಲಿ ಫಾಗ್ ಕವರ್ ಆಗೋಗಿತ್ತು, ಆ ರೀಸನ್ ಇಂದ ಏನು ಕಾಣಿಸಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ವ್ಯೂ ಇತ್ತು, ಮತ್ತೆ ಈಗ ಬಂದ್ಬಿಟ್ವಿ. ಸೊ ಈಗ ನೆಕ್ಸ್ಟ್ ಬೇರೆ ಪ್ಲೇಸ್ಗೆ ಹೋಗೋಣ ಯಾವ. ಸೊ ಓಕೆ ಫ್ರೆಂಡ್ಸ್, ನಾವು ಪಿಲ್ಲರ್ ರಾಕ್ ನೋಡಿದ್ದಾಯ್ತು. ಈಗ ನಾವು ಹೋಗ್ತಾ ಇದೀವಿ Devil's Kitchen, also known as Guna Caves. Pillar Rock ಇಂದ ಜಸ್ಟ್ 1 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಸೊ ನೋಡ್ಬೋದು ಗೈಸ್, ಫುಲ್ ಟ್ರಾಫಿಕ್ ಇದೆ ಇವತ್ತು. ಓಕೆ ಗೈಸ್, ಈಗ ಇನ್ನ ಟ್ರಾಫಿಕ್ ಅಲ್ಲೇ ನಿಂತಿದ್ವಿ. ಫುಲ್ ಟ್ರಾಫಿಕ್, ಎಸ್ಪೆಷಲಿ ಇದು ಪೀಕ್ ಸೀಸನ್ ಅಲ್ವಾ, April May full peak season. ಆ ರೀಸನ್ ಇಂದ ಫುಲ್ ಟ್ರಾಫಿಕ್ ಇರುತ್ತೆ. ಸೊ ಈಗ ನಾವು guna caves ಹತ್ರ ಹತ್ರ ಇದ್ದೀವಿ. ಸೊ ಗೈಸ್, ಈಗ ನಾವು ಗುಣಾ ಕೇವ್ಸ್ಗೆ ಹತ್ರ ಹೋಗ್ತಾ ಇದೀವಿ. ಆಲ್ರೆಡಿ ಬಂದ್ಬಿಟ್ಟಿದೀವಿ.
ಫ್ರೆಂಡ್ಸ್, ಇಲ್ಲೂ ಅಷ್ಟೇ ಕ್ರೌಡ್ ನೋಡ್ಬೋದು, ಹೆವಿ ಆಗಿದೆ ಗುರು ಕ್ರೌಡ್. ಫ್ರೆಂಡ್ಸ್, ಈ ಕಡೆ ಕೋತಿ ಯಾರ್ದೋ ವಾಟರ್ ಬಾಟಲ್ ಕಿತ್ಕೊಂಡಿದೆ ನೋಡ್ಬೋದು.
ಸೊ ಓಕೆ ಗೈಸ್, ಫೈನಲಿ ನೋಡ್ಬೋದು ನಾವು ಬಂದಿದ್ದೀವಿ guna caves ಹತ್ರ. ಇದು ಬಂದು one of the beautiful guys, amazing experience ಇದಂತ. ಲಾಸ್ಟ್ ಟೈಮ್ ಕೂಡ ನಾನು ಬಂದಿದ್ದೆ, I think 2023 ಅಲ್ಲಿ ಬಂದಿದ್ದೆ. ಸೊ ಮತ್ತೆ ಈಗ ಆಗ ಬಂದಾಗ ನಾನು ಸೋಲೋ ಬಂದಿದ್ದೆ 2023 ಅಲ್ಲಿ. ಈಗ 2025 ಅಲ್ಲಿ ಬಂದಾಗ ನಾನು ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಇಲ್ಲಿನ ಕ್ಲೈಮೇಟ್ ಫುಲ್ ಕೂಲ್ ಆಗಿದೆ, ಸಕ್ಕತ್ತಾಗಿದೆ ಗೈಸ್. ಓಕೆ ಗೈಸ್, ಇಲ್ಲಿ ಕೋತಿ ಯಾರ್ದೋ ಬಾಟಲ್ ಕಿತ್ಕೊಂಡ್ಬಿಟ್ಟು ನೀರ್ ಕುಡಿತಾ ಇದೆ ನೋಡ್ಬೋದು. ಅದಕ್ಕೆ ಜನ ಎಲ್ಲ ಫುಲ್ ಕೂಗ್ತಾ ಇದಾರೆ.
ಇಲ್ಲಿ ಕೇವ್ಸ್ ಕೂಡ ಇದೆ. ಈ ಪ್ಲೇಸ್ ಯಾಕೆ ಫೇಮಸ್ ಆಯ್ತು ಅಂದ್ರೆ, ಗುಣ ಅಂತ ಒಂದು ತಮಿಳ್ ಮೂವಿ ಬಂದಿತ್ತು. ಸೊ ಆ ಮೂವಿಯಿಂದ ಈ ಪ್ಲೇಸ್ guna caves ಅಂತ ಫೇಮಸ್ ಆಯ್ತು. ನಂತರ I think last year Manjummel Boys movie ಕೂಡ ಬಂದಿತ್ತು. ಆ ರೀಸನ್ ಇಂದ ಇನ್ನೂ ಈ ಪ್ಲೇಸ್ ಫುಲ್ ಫೇಮಸ್ ಆಗೋಗಿದೆ. ನೋಡ್ಬೋದು ಗೈಸ್, ಎಷ್ಟು ಕ್ರೌಡ್ ಇದೆ ಅಂತ, ಫುಲ್ ಕ್ರೌಡ್ ಇದೆ. ಬಟ್ ಅಲ್ಲಿ ಮೇಲೆ ಎಲ್ಲ ಫುಲ್ ಫೆನ್ಸಿಂಗ್ ಹಾಕಿದ್ದಾರೆ, ಯಾರಿಗೂ ಹೋಗ್ ಬಿಡಲ್ಲ. ಇದಂತೂ ಕಂಪ್ಲೀಟ್ ಆಗಿ ಅಮೇಸಿಂಗ್ ಆಗಿದೆ ಫ್ರೆಂಡ್ಸ್, ಸೂಪರ್ ಆಗಿದೆ. ನೋಡ್ಬೋದು ಈಗ ಕಂಪ್ಲೀಟ್ ಆಗಿ ಫುಲ್ ಕವರ್ ಆಗೋಗಿದೆ, ಏನು ಕಾಣಿಸ್ತಾ ಇಲ್ಲ. ಇನ್ ಸ್ವಲ್ಪ ಹೊತ್ತಾದ್ಮೇಲೆ ಲೈಕ್ ಮತ್ತೆ ಬಿಸಿಲು ಬಂದ್ಬಿಡುತ್ತೆ.
ಓಕೆ, ಬನ್ನಿ ಫ್ರೆಂಡ್ಸ್, ಈಗ ನಾವು ಹೋಗ್ಬಿಟ್ಟು ವ್ಯೂ ಪಾಯಿಂಟ್ ಹತ್ರ ಇಂದ ವ್ಯೂ ಅನ್ನು ನೋಡೋಣ. ಫ್ರೆಂಡ್ಸ್, ಈಗ ವ್ಯೂ ಪಾಯಿಂಟ್ ಹತ್ರ ಫುಲ್ ಫಾಗ್ ಕವರ್ ಆಗಿದೆ, ಆ ರೀಸನ್ ಇಂದ ಏನು ಕಾಣಿಸ್ತಾ ಇಲ್ಲ. ಸೊ ಈ ಫಾಗ್ ಹೋದ್ರೆ ವ್ಯೂ ಅನ್ನು ನಾವು ನೋಡ್ಬೋದು. ಫ್ರೆಂಡ್ಸ್, ಇದು ಮುಚ್ಚಿದಾರಲ್ಲ, ಇದೆಲ್ಲ ಕೇವ್ಸ್ ಇದು. ಈಗ ಇದನ್ನ ಕಂಪ್ಲೀಟ್ ಆಗಿ ಮುಚ್ಚಿಬಿಟ್ಟಿರೋದು. ಇಲ್ಲಿ ಎಷ್ಟೋ ಜನ ಬಿದ್ಬಿಟ್ಟು ಸತ್ತೋಗಿದ್ದಾರೆ. ಸೊ ಈಗ ಕಂಪ್ಲೀಟ್ ಆಗಿ ಮುಚ್ಚಿಬಿಟ್ಟಿದ್ದಾರೆ.
ಸೊ ಈಗ ವ್ಯೂ ನೋಡ್ಬೋದು.
ಒಂದು ಮೇನ್ ವ್ಯೂ ಪಾಯಿಂಟ್. ಇಲ್ಲಿಂದ ವ್ಯೂ ಅಂತೂ ಸಖತ್ತಾಗಿರುತ್ತೆ. ಈಗ ಫಾಗ್ ಕವರ್ ಆಗಿದೆ, ಈಗ ಸ್ವಲ್ಪ ಓಪನ್ ಆಗ್ತದೆ. ಈಗ ಕ್ಲಿಯರ್ ಆಗಿದೆ ನೋಡ್ಬೋದು. ಈಗ ಕಂಪ್ಲೀಟ್ಲಿ ನಾವು ವ್ಯೂ ಅನ್ನು ನೋಡ್ಬೋದು.
ಲಾಸ್ಟ್ ಟೈಮ್ ಬಂದಾಗ ಈ ಬ್ರಿಡ್ಜ್ ಓಪನ್ ಆಗಿತ್ತು, ಈಗ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ.
ಸೊ ಈ ಕೇವ್ಸ್ ನ ಮುಚ್ಚಿದಾರಲ್ಲ, ಇದನ್ನೇ guna caves ಅಂತ ಕರೀತಾರೆ. ಫ್ರೆಂಡ್ಸ್, ಇಲ್ಲಿ ಕೋತಿ ಯಾರ್ದೋ ಪರ್ಸನ್ ಕಿತ್ಕೊಂಡು ಹೊರಟೋಗ್ಬಿಟ್ಟು ಮರದ ಮೇಲೆ ಇಂದ ಒಂದೊಂದೇ ಒಂದೊಂದೇ ಕೆಳಗಡೆ ಬೀಳಿಸ್ತಾ ಇದೆ. ನೋಡ್ಬೋದು, ಎಲ್ಲರೂ ಅದಕ್ಕೆ ಓಡಿಸ್ತಾ ಇದಾರೆ.
guna caves ನೋಡ್ಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ ಪೈನ್ ಫಾರೆಸ್ಟ್ಗೆ. ಸೊ ಜಸ್ಟ್ ಒಂದು 2 ಕಿಲೋಮೀಟರ್ಸ್ ಅಷ್ಟೇ guna caves ಇಂದ, ಜಸ್ಟ್ ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ pine forest. ಓಕೆ ಫ್ರೆಂಡ್ಸ್, ಈಗ ನಾವು guna caves ನೋಡ್ಕೊಂಡ್ಬಿಟ್ಟು ಈಗ ನಾವು pine forest ಬಂದಿದ್ದೀವಿ. ಬನ್ನಿ ಗೈಸ್, ಒಳಗಡೆ ಹೋಗ್ಬಿಟ್ಟು ಎಲ್ಲ ನೋಡ್ಬಿಟ್ಟು ಬರೋಣ. ಸೊ ನೋಡ್ಬೋದು, ಇದು ಒಂದು pine forest ಎಂಟ್ರೆನ್ಸ್ ಈ ತರ ಇದೆ. ಸೊ ಈಗ ಟಿಕೆಟ್ ತಗೊಂಡ್ಬಿಟ್ಟು ಹೋಗೋಣ.
pine forest ಅಲ್ಲಿ ಒಬ್ಬರಿಗೆ ಎಂಟ್ರಿ ಬಂದು 10 ರೂಪಾಯಿ ಆಗಿದೆ.
ಸೊ ಗೈಸ್, ಎಂಟ್ರಿ ಟಿಕೆಟ್ ಬಂದು ಜಸ್ಟ್ 10 ರುಪೀಸು. ಈವನ್ ಗುಣಾ ಕೇವಲ್ಲೂ ಅಷ್ಟೇ ಎಂಟ್ರಿ ಟಿಕೆಟ್ ಬಂದು 10 ರುಪೀಸು. ಅಂಡ್ moir point ಅಲ್ಲೂ ಅಷ್ಟೇ per person entry ticket 10 rupees. ಎಲ್ಲೋದ್ರೂ per person 10 10 rupees ಅಷ್ಟೇ. ಇಲ್ಲಿ pine forest ಅಲ್ಲಿ ಒಳಗಡೆ ಹೋಗ್ಬಿಟ್ಟು ನೋಡೋಣ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಕ್ಟಿವಿಟೀಸ್ ಮಾಡ್ಬೋದು, ಲೈಕ್ ಹಾರ್ಸ್ ರೈಡ್ ಎಲ್ಲ ಮಾಡ್ಬೋದು. ಇಲ್ಲಿ ಫೋಟೋಸ್ ಎಲ್ಲ ತೆಗ್ಸ್ಬೋದು, ಚೆನ್ನಾಗಿರತ್ತೆ. Bro, how much? Two single 200. ನೋಡಿ, ಆ ತರ ಕರ್ಕೊಂಡು ಹೋಗ್ತಾರೆ ಅಲ್ಲಿ. ಸೊ ಗೈಸ್, ಇದೆಲ್ಲ ಬಂದ್ಬಿಟ್ಟು ಪೈನ್ ಟ್ರೀಸು.
ಸೊ ಕೊಡೈಕನಾಲಲ್ಲಿ ಇದು ಒಂದು ಫೇಮಸ್ ಟೂರಿಸ್ಟ್ ಅಟ್ರಾಕ್ಷನ್ ನೋಡ್ಬೋದು. ಈ ತರ ಹಾರ್ಸ್ ರೈಡ್ ಮಾಡ್ತಾರೆ. ಪರ್ ಪರ್ಸನ್ 200 ರುಪೀಸ್ ಅಂತೆ.
ಈ pine forest ಗ್ರೋ ಆಗೋಕೆ ಒಬ್ಬರೇ ಕಾರಣ, ಅದು ಬಂದು ಮಿಸ್ಟರ್ HD Bryant ಅವರು. 1900 ಅಂದ್ರೆ ಇವತ್ತಿನಿಂದ 125 ವರ್ಷ ಮುಂಚೆ ಇದನ್ನು ಪ್ರಾರಂಭ ಮಾಡಿದರು. ಈ pine forest photography, nature walks ಮತ್ತು ಪಿಕ್ನಿಕ್ಗೆ ಬೆಸ್ಟ್ ಪ್ಲೇಸ್ ಆಗಿದೆ. ಈ ಫಾರೆಸ್ಟ್ ಅಲ್ಲಿ ಮೋಸ್ಟ್ ಆಫ್ ಇಂಡಿಯನ್ ಫಿಲಿಮ್ಸ್ ಕೂಡ ಶೂಟ್ ಮಾಡಿದ್ದಾರೆ.
ಸೊ ಓಕೆ ಗೈಸ್, ಈಗ ನಾವು pine forest ನ ನೋಡಿದ್ದಾಯ್ತು, ಎಕ್ಸ್ಪ್ಲೋರ್ ಮಾಡಿದ್ದಾಯ್ತು, ಬಂದ್ಬಿಟ್ಟು ಸ್ವಲ್ಪ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ದಾಯ್ತು. ಸೊ ಬೇಸಿಕಲಿ ಈಗ ನಾವು ಹೋಗ್ತಾ ಇದೀವಿ ನೆಕ್ಸ್ಟ್ ಪ್ಲೇಸ್ moir point ಅಂತ. ಈಗ ಟೈಮ್ ಬಂದು ಆಲ್ಮೋಸ್ಟ್ ಲೈಕ್ 4:15 ಆಗಿದೆ. ಈಗ ನಾವು ಹೋಗ್ತಾ ಇದೀವಿ ಮೊಯರ್ ಪಾಯಿಂಟ್ಗೆ. pine forest ಇಂದ ಮೊಯರ್ ಪಾಯಿಂಟ್ಗೆ ಅಷ್ಟು ಟ್ರಾಫಿಕ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಈಗ ನಾವು moir point ಬಂದಿದ್ದೀವಿ, ಬನ್ನಿ ಹೋಗ್ಬಿಟ್ಟು ನೋಡೋಣ. ಇಲ್ಲೂ ಅಷ್ಟೇ ಪರ್ ಪರ್ಸನ್ 10 ರುಪೀಸು, ಫಾರಿನರ್ಗೆ 100, ಕ್ಯಾಮ್ರಾ ಇದ್ರೆ 50.
Muir Point one of the top tourist attraction ಆಗಿದೆ ಕೊಡೈಕನಾಲ್ ಅಲ್ಲಿ. ಆದ್ರೆ ನಾವು ಕಾರಿಂದ ಇಳಿತಿದ್ದಂಗೆ ಫುಲ್ ಮಳೆ ಸ್ಟಾರ್ಟ್ ಆಗೋಯ್ತು. ಆ ರೀಸನ್ ಇಂದ ಒಳಗಡೆ ಹೋಗಕ್ಕಾಗಿಲ್ಲ. ಇವನ್ ಎಂಟ್ರಿ ಟಿಕೆಟ್ ಕೂಡ ತಗೊಂಡಿದ್ದೆ, ಸೊ ಅದು ಕೂಡ ವೇಸ್ಟ್ ಆಯ್ತು. ಈಗ ನಾವು ಹೋಗ್ತಾ ಇದೀವಿ ನಮ್ಮ ನೆಕ್ಸ್ಟ್ ಪ್ಲೇಸ್ಗೆ.
ಈಗ moir point ಲಾಸ್ಟ್ ಇದ್ದಿದ್ದು, ಅದಾದ್ಮೇಲೆ ಅಪ್ಪರ್ ಲೇಕ್ ಇದೆ. ಸೊ ನೋಡೋಣ, ಆದ್ರೆ ಮುಂದ್ಗಡೆ ಏನಾದ್ರು ಮಳೆ ಸ್ಟಾಪ್ ಆದ್ರೆ ಹೋಗೋಣ, ಇಲ್ಲ ಅಂದ್ರೆ ಡೈರೆಕ್ಟ್ ರೂಮ್ಗೆ ಹೋಗೋದು. ಇವತ್ತು ಆಲ್ಮೋಸ್ಟ್ ಲೈಕ್ 5 to 6 places ನ ಕವರ್ ಮಾಡಿದ್ವಿ ನಾವು.
ಇದು ಕೊಡೈಕನಾಲ್ ಲೇಕ್ ನ ಅಪ್ಪರ್ ಲೇಕ್ ವ್ಯೂ. ಇಲ್ಲಿಂದ ಬ್ಯೂಟಿಫುಲ್ ಕೊಡೈಕನಾಲ್ ಲೇಕ್ ವ್ಯೂ ಅನ್ನು ನೋಡಬಹುದು. ಆದ್ರೆ ಆಚೆ ಕಡೆ ಹೋಗಕ್ಕಾಗಿಲ್ಲ, ಫುಲ್ ಹೆವಿ ಮಳೆ ಬೀಳ್ತಾ ಇದೆ. ನಮ್ ಡ್ರೈವರ್ ಕೂಡ ಸ್ಟಾಪ್ ಮಾಡಿದ್ರು. ಸೊ ಆಚೆ ಕಡೆ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡಕ್ಕಾಗಿಲ್ಲ, ಅದಕ್ಕೋಸ್ಕರ ರಿಟರ್ನ್ ಬಂದ್ಬಿಟ್ವಿ ನಾವು.